ಇವತ್ತು ನಾನು ಅಗ್ನಿಹೋತ್ರ ಕಿಟ್ ತರಿಸಿದ್ದೀನಿ, ಬರ್ರಿ ಅನ್ಬಾಕ್ಸಿಂಗ್ ಮಾಡೋಣ. ಇದಕ್ಕೆ ದುಡ್ಡು ಎಷ್ಟಾಯಿತು ಅಂತ ಆಮೇಲೆ ಹೇಳ್ತೀನಿ. ಫಸ್ಟು ಏನೇನು ಕಳಿಸಿದಾರ ಅಂತ ನೋಡೋಣ. ಇದು ಫುಲ್ ಬರಂಗೆ ಹಿಡ್ಕೊ. ಹಿಡ್ದಿ. ಇದು ಆಕಳ ಬೆರಣಿ, ಅಂದರೆ ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗೆ ಕುಳ್ಳು ಅಂತಾರೆ. ಇದು ಆಕಳ ಅಥವಾ ಎತ್ತಿನದು, ಎರಡರಲ್ಲಿ ಒಂದು ಯಾವುದಾದ್ರೂ ಓಕೆ. ಹಾಗಾಗಿ ಇದು ತರಿಸ್ಬೇಕಾರೆ ಕೆಲವ್ರು ಸಿಟಿಯಾಗಿರ್ತಾರಲ್ಲ, ಅವ್ರಿಗೆ ಇರಲ್ಲ ಅಂಥೇಳಿ ಅವ್ರು ಫಸ್ಟಿಗೆ ಇದನ್ನು ಕೊಟ್ಟಿರ್ತಾರೆ. ಸೊ ಇದು ಮೂರು ಪ್ಯಾಕೆಟು ಆಕಳದ್ದು ಹಂಡಿಯ ಕುಳ್ಳು ಕೊಟ್ಟಾರ. ಇದು ಆಕಳ ತುಪ್ಪ. ಇದು ಏನಕ್ಕಪ್ಪ ಅಂದ್ರೆ ಇದು ನಾವು ಅಗ್ನಿಹೋತ್ರ ಏನು ಮಾಡ್ತೀವಿ ಆ ಟೈಮಲ್ಲಿ ಬೇಕಾಗ್ತದ. ಸೊ ಹಾಗಾಗಿ ಇದನ್ನು ಕೊಟ್ಟಾರ.
ಇದೆಲ್ಲ ಎಷ್ಟು ರೂಪಾಯಿನಾಗ ಬಂದು?
ಇದರಲ್ಲಿ ಬಹುಶಃ ಹೆಂಗೆ ಮಾಡೋದು ಏನು ಅಂತ ಕೊಟ್ಟಿದಾರ ಅನಿಸ್ತದ, ಗೊತ್ತಿಲ್ಲ. ಇದನ್ನು ಡೀಟೇಲ್ಸಾಗಿ ಓದಿದ ಮೇಲೆ ಗೊತ್ತಾಗ್ತದೆ. ನಾನು ಇವಾಗ ನಿಮ್ಮ ಮುಂದೆ ತೆಗಿತಿದ್ದೀನಿ, ಇದೇನಾರ ಆಮೇಲೆ ನೋಡ್ತೀನಿ ನಾನು. ಇಲ್ಲಿ ಕೊಟ್ಟಾರ ನೋಡ್ರಿ ಅಗ್ನಿಹೋತ್ರದ ಬಗ್ಗೆ ಎಲ್ಲ. ಓಕೆ, ಇದ್ರ ಬಗ್ಗೆನೇ ಮಾಹಿತಿ ಇದ್ದಿರ್ತದ. ಈಗ ಬತ್ ನೋಡ್ರಿ ನಮ್ಮ ಫೇವ್ರೆಟ್. ಭಾಳ ದಿನದಿಂದ ದಾರಿ ಕಾಯ್ತಿದ್ದೆ ನಾನು, ಒಂದು ಐದಾರು ತಿಂಗಳಾಯಿತು ತರ್ಸೋಣ ತರ್ಸೋಣ ಅಂದ್ಕೊಂಡು. ಆಮೇಲೆ ಒಂದು ಸರಿ ಕಾ ಆರ್ಡ್ರ್ ಮಾಡಿದ್ದೆ, ಅವರು ಸದ್ಯಕ್ಕೆ ನಮ್ಮ ಹತ್ರ ಇಲ್ಲರಿ ಅಂದಿದ್ರು. ಆಮೇಲೆ ಬಂದಮೇಲೆ ಹೇಳ್ತೀನಿ ಅಂದಿದ್ರು. ಆಮೇಲೆ ಹೇಳಿದ್ರು, ನನಗೆ ತರ್ಸೋಕ್ಕಾಗಿರಲಿಲ್ಲ, ಇವಾಗ ತರ್ಸಿದ್ದೀನಿ ನೋಡಿರಿ. ಹಂಗೂ ಹಿಂಗೂ ಐದಾರು ತಿಂಗಳಾಯಿತು ಮನ್ಸಲ್ಲಿ ತಗೊಂಡು, ಇವಾಗ ಬಂದಿದೆ. ಇದು ಸ್ಟ್ಯಾಂಡು. ಈ ಸ್ಟ್ಯಾಂಡ್ ಮೇಲೆ ಇದನ್ನು ಈ ರೀತಿ ಇಡೋದು. ಮ್ಯಾಲೆ ಇಡಿ ಸಾಕು, ಗೊತ್ತಾಗ್ತದವ್ರಿಗೆ. ಇದು ನಾವು ಬೆರಳ ಇದು ಬೆರಣಿ ಇರುತ್ತಲ್ಲ, ಅದನ್ನ ಆ ಕಡೆ ಈ ಕಡೆ ಹಿಂಗೆ ಇದು ಮಾಡಿ ಜೋಡಿಸಿಡಕ್ಕೆ. ಇದಲ್ಲ ಅಕ್ಕಿ ಇದರಲ್ಲಿ ಕಲಸೋದು, ಅದಕ್ಕೋಸ್ಕರ. ಇನ್ನು ಇದೊಂದು ಸ್ಪೂನು, ಇದರಲ್ಲಿ ನಾವು ತುಪ್ಪನ ಹಿಂಗೆ ತಗೊಂಡು ಹಾಕೋದಿರುತ್ತ, ಅದಕ್ಕೋಸ್ಕರ ಇದು ತುಪ್ಪ ಹಾಕೋದಕ್ಕೆ ಕೊಟ್ಟಿದ್ದಾರೆ. ಕ್ಯೂಟ್ ಆಗಿದೆ, ಸಣ್ಣದು, ಎಷ್ಟು ಕ್ಯೂಟ್ ಆಗಿದೆ. ಈ ಕೊನೆಯಲ್ಲಿ ಇದು ಅನ್ಪಾಲಿಶ್ಡ್ ರೈಸ್, ಅಂದರೆ ಪಾಲಿಶ್ ಮಾಡಿರಲ್ಲ, ನೆಲ್ಲಕ್ಕಿಯಿಂದ ನೇರವಾಗಿ ತೆಗ್ದಿರೋ ಅಕ್ಕಿಗಳಿದು. ಇದರಲ್ಲಿ ಏನಪ್ಪ ವಿಶೇಷತೆ ಅಂದ್ರೆ ಅಕ್ಕಿಗೆ ತುಣುಕಾಗಿರಲ್ಲ, ಅಂದರೆ ಅಪ್ಪಟ ಅಕ್ಕಿಗಳಿರ್ತವೆ. ಈ ಅಗ್ನಿಹೋತ್ರದಲ್ಲಿ ಬಳಸೋ ಅಕ್ಕಿಗೆ ಮುರ್ದಿರಬಾರ್ದು ಅಕ್ಕಿ, ಅಪ್ಪಟ ಇರಬೇಕು. ಅದಕ್ಕೋಸ್ಕರ ಈ ಥರದ ಅಕ್ಕಿ ಕೊಟ್ಟು ಕಳಿಸಿದ್ದಾರೆ. ಸೊ ಇಷ್ಟು ಐಟಮು ಬಂದಿದೆ ನೋಡ್ರಿ, ನಿಮ್ಮ ಕಣ್ಣು ಮುಂದೆನೇ ಎಲ್ಲ ಓಪನ್ ಮಾಡಿ ತೆಗ್ದಿದ್ದೀನಿ. ಇಷ್ಟು ಐಟಮ್ ಬಂದಿದ್ದಾವೆ. ಸೊ ಇವತ್ತು ಮಾರ್ಗಶಿರ ಮಾಸ ಗುರುವಾರ. ನನಗೆ ಎರಡು ದಿನ ಆಯಿತು ಫೋನ್ ಮಾಡಿದ್ರು ಅವರು. ನಾನು ನಿನ್ನೆ ಮೊನ್ನೆ ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಇವತ್ತು ತರಿಸಿದ್ದೀನಿ, ನಾಳೆ ಶುಕ್ರವಾರದಿಂದ ಸ್ಟಾರ್ಟ್ ಮಾಡ್ತೀನಿ. ನಾಳೆ ಬೆಳಗ್ಗೆ ಶುಕ್ರವಾರ ಇದೆ, ನಾಳೆ ಬೆಳಗ್ಗಿಂದ ಅಗ್ನಿಹೋತ್ರ ಏನು ಒಂದು ಇದು ಇರುತ್ತೆ ನೋಡ್ರಿ, ಮಂತ್ರಗಳು, ಈ ಅಕ್ಕಿ ಎಲ್ಲ ಹಾಕಿ ಮಾಡೋ ವಿಧಾನ ಇದೆಯಲ್ಲ, ಅದನ್ನು ನಾಳೆಯಿಂದ ಮಾಡ್ತೀನಿ. ಸೊ ಹೆಂಗೆ ಅನ್ನಿಸ್ತು ಈ ಕಿಟ್ ನೋಡಿ ನಿಮಗೆಲ್ಲ ಅಂತ ಕಮೆಂಟ್ ಮಾಡಿರಿ. Thank you. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.